3-4 ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿಲ್ಲ, 11ನೇ ಕಂತಿನ ಗೃಹಲಕ್ಷ್ಮಿ ಹಣ ಕೂಡ ಬಂದಿಲ್ಲ. ವಿಪಕ್ಷಗಳು ಹೇಳಿರೋ ತರ ಯೋಜನೆಗಳು ಬಂದಾಗ್ಬಿಡ್ತಾ, ಸರ್ಕಾರದ ಹತ್ರ ದುಡ್ಡಿಲ್ವಾ? ಟೆನ್ಷನ್ ಮಾಡ್ಕೊಂಡಿರ್ತೀರಾ ಮಹಿಳೆಯರು. ದಯವಿಟ್ಟು ಆ 2000 ಯಾವ್ದಕ್ಕಾದ್ರೂ ನಿಮ್ಗೆ ಹೆಲ್ಪ್ ಆಗ್ತಾ ಇರ್ತಿತ್ತಲ್ವಾ? ಅದಕ್ಕೆ ಇವತ್ತು ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದಕ್ಕೊಂದು ಉತ್ತರವನ್ನ ಕೊಟ್ಬಿಟ್ಟಿದ್ದಾರೆ. ಸೊ 11ನೇ ಕಂತಿನ ಹಣದ ಬಗ್ಗೆ ಅವ್ರು ಹೇಳಿದ್ದು, ಇಷ್ಟೊತ್ತಿಗೆ ಬಿಡುಗಡೆ ಆಗ್ಬೇಕಾಗಿತ್ತು, ಅಂದ್ರೆ ಜೂನ್ 15 ಮೇಲೇನೆ ಬಿಡುಗಡೆ ಆಗ್ಬೇಕಾಗಿತ್ತು. ಆಲ್ರೆಡಿ 20 ಬಂದ್ರು ಕೂಡ ಆಗಿಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಕೆಲವೊಂದು ಕಾರಣಾಂತರಗಳಿಂದ ಹಾಕಕ್ ಆಗಿಲ್ಲ. ಯಾವ ಪ್ರಾಬ್ಲಮ್ ಅದು, ಸರ್ವರ್ ಇಶ್ಯೂ, ಟೆಕ್ನಿಕಲ್ ಪ್ರಾಬ್ಲಮ್ ಅಥವಾ ಬೇರೆ ಏನ್ ಕಾರಣ ಅವರು ಕೂಡ ಹೇಳಿಲ್ಲ. ಬಟ್ ಇದೇ ತಿಂಗಳ ಎಂಡಿಂಗ್ ಅಲ್ಲಿ ನಾವು ಖಂಡಿತ ಬಿಡುಗಡೆ ಮಾಡ್ತೀವಿ, ಅದಕ್ಕೊಂದು ಮೀಟಿಂಗ್ ಕೂಡ ಇಡ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಅವರು ಅಪ್ಡೇಟ್ ಮಾಡ್ತಾರಂತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಇನ್ನ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಆಲ್ರೆಡಿ ಒಂದ್ 2% ಜನಕ್ಕೆ ಬಂತು, ಆಮೇಲೆ ಬರ್ಲೇ ಇಲ್ಲ, ಸ್ಟಾಪ್ ಆಗ್ಬಿಟ್ಟು. ಇನ್ನ 90% ಜನರಿಗೆ ಬರ್ಬೇಕಾಗಿದೆ. ಇವತ್ತು ಒಂದು 5 ಲಕ್ಷ ಜನರಿಗೆ ಬರ್ತಾ ಇದೆ. ದಯವಿಟ್ಟು ನಿಮ್ಗೆ ಏನಾದ್ರೂ ಇವತ್ತು ಅಕ್ಕಿ ಹಣ ಸಿಕ್ಕಿತ್ತು ಡಿಬಿಟಿ ಥ್ರೂ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ಬರ್ತಾ ಹೋಗುತ್ತೆ, ಈ ತಿಂಗಳ ಒಳಗಡೆ ಎಲ್ರಿಗೂ ಕೂಡ ಕಂಪ್ಲೀಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂಡ್ ಇವಾಗ ಬಸವರಾಜ ಬೊಮ್ಮಾಯಿ ಸರ್ ಅವರು ಕೂಡ ಹೇಳ್ತಾ ಇದ್ರೆ ಸರ್ಕಾರದ ಆಸ್ತಿ ಎಲ್ಲ ಮಾರ್ತಾ ಇದ್ದಾರೆ ಇವರು, ಗ್ಯಾರಂಟಿ ಸಂಬಂಧ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಬೇಕು ಅಂತ ಅಂತಂದು. ಸೊ ಏನೇನೋ ಆಗ್ತಾ ಇದೆ. ಎನಿಹೌ ನಿಮ್ಗೆ ಅಕ್ಕಿ ಬೇಕು, ಅಕ್ಕಿ ಹಣ ಉಪಯುಕ್ತ ಆಗ್ತಾ ಇತ್ತು. ಕೆಲವೊಬ್ರಂತೂ ನಮ್ಗೆ ಅಕ್ಕಿ ಹಣ ಅಂತೂ ಕರೆಕ್ಟ್ ಡಿಬಿಟಿ ಇದ್ರು ಬರೋದೇ ಇಲ್ಲ, ಬೇರೆ ಬೇರೆ ರೀಸನ್ ಹೇಳ್ತಾರೆ. ಅಕ್ಕಿನಾದ್ರೂ ಕರೆಕ್ಟ್ ಆಗಿ ಕೊಟ್ಬಿಡಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.